ನಮಸ್ಕಾರ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಕಸ್ತೂರಿ, ಕನ್ನಡಿಗನೇ ಸಾರ್ವಭೌಮ. ನಾನು ನಿಮ್ಮ ಕನ್ನಡಿಗ, ರೈತನ ಮಗ ಅಶೋಕ್ ಕುಮಾರ್ ಜಿಯಾಸ್. ನಾನಿವಾಗ BTCನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. BTCನಲ್ಲಿ ಇಲ್ಲಿ ಆರ್ಡರ್ ಬ್ಲಾಕ್ ಇದೆ. ಈ ಒಂದು ಕಾನ್ಸೆಪ್ಟ್ ಬಂದು ಆರ್ಡರ್ ಬ್ಲಾಕ್ ಮೇಲಿರುತ್ತೆ. ನಾವು ಮಾಮೂಲಿಯಾಗಿ ವರ್ಕ್ ಮಾಡ್ತಾ ಇರೋದು Orderflow ashok ಅಂತ Orderflow ಮೇಲೆ ವರ್ಕ್ ಮಾಡ್ತಾ ಇರ್ತೀವಿ. ಅದಕ್ಕೆ Orderflow chart ಬೇಕಾಗುತ್ತೆ. ಈ ಒಂದು order block, Ashok order block ಕಾನ್ಸೆಪ್ಟ್ಗೆ ಯಾವುದೇ ಕಾರಣಕ್ಕೂ ನಮಗೆ Orderflow chart ಬೇಕಾಗೋದಿಲ್ಲ. ನಮಗೆ trading ವ್ಯೂ ನಾರ್ಮಲ್ ಚಾರ್ಟ್ ಇದ್ದರೆ ಸಾಕಾಗುತ್ತೆ. ಓಕೆನಾ? ಇಲ್ಲಿ ಆರ್ಡರ್ ಬ್ಲಾಕ್ ಇದೆ. ಆರ್ಡರ್ ಬ್ಲಾಕ್ ಇರೋದ್ರಿಂದ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲಿ ಆರ್ಡರ್ ಬ್ಲಾಕ್ನ ಐಡೆಂಟಿಫಿಕೇಷನ್ ಮಾಡಿದ್ದೀವಿ. ಇದೆಲ್ಲೋ ಹಿಂದೆನೋ ಮುಂದೆನೋ ಎಲ್ಲೋ ಇರುತ್ತೆ. ಅದನ್ನೆಲ್ಲ ತಿಳ್ಕೊಬೇಕಂದ್ರೆ ಕೋರ್ಸಸ್ ಇದೆ, ಕೋರ್ಸಸ್ನ ಅಟೆಂಡ್ ಮಾಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಆರ್ಡರ್ ಬ್ಲಾಕ್ ಕಾನ್ಸೆಪ್ಟ್ ಬಂದು ನಿಮಗೆ ಎಷ್ಟಿರುತ್ತೆ. ಕೋರ್ಸಸ್ ಬಂದು ಒಂದು ಒಳ್ಳೆ ಅತ್ಯದ್ಭುತವಾದ ಒಂದು ಕೋರ್ಸು, ಅದು ಕನ್ನಡದಲ್ಲಿ, ಪ್ಯೂರ್ ಕನ್ನಡದಲ್ಲಿರುತ್ತೆ. ಇವಾಗ ಇಲ್ಲಿ ಎಂಟ್ರಿ ಬಂದು ನಾನೇನು ಮಾರ್ಕ್ನ ಮಾಡಿದ್ದೀನಿ, ರಿಸ್ಕ್ ಪಾರ್ಟು ಇದ್ರ ಮೇಲೆ ಹೋದರೆ ಮಾತ್ರ ಎಂಟ್ರಿ. ಓಕೆನಾ? ರಿಸ್ಕ್ ಬಂದು ಇದು, ರಿವಾರ್ಡ್ ಬಂದು 1:1 ಫಸ್ಟು, ಅದಾದಮೇಲೆ ಇಲ್ಲಿಗೆ. ಓಕೆನಾ? ಇದನ್ನು ಬ್ರೇಕ್ ಆಗಬೇಕು. ಬ್ರೇಕ್ ಆಗನೇ ನಾವು ತೊಗೊಳೋದಕ್ಕೆ ಬರಲ್ಲ, ಬ್ರೇಕ್ ಆಗಬೇಕು. ವೆಯ್ಟ್ ಮಾಡ್ತಾಯಿದ್ದೀನಿ ಬ್ರೇಕ್ ಆಗೋದಕ್ಕೋಸ್ಕರ, ವೆಯ್ಟಿಂಗ್. ಬ್ರೇಕ್ ಆಗುತ್ತೆ, ಎಲ್ಲೂ ಹೋಗಲ್ಲ, ಬ್ರೇಕ್ ಆಗಲಿ. ಅರ್ಥ ಆಗ್ತದಿಲ್ಲ? ಸಿಂಪಲ್ ಕಾನ್ಸೆಪ್ಟು, ಕಾಂಪ್ಲಿಕೇಟೆಡ್ ಇರೋದಿಲ್ಲ, ಯಾವುದೇ ಕಾರಣಕ್ಕೂ ಕಾಂಪ್ಲಿಕೇಟೆಡ್ ಇರೋದಿಲ್ಲ. ನೋಡಿ ಬಂಧುಗಳೇ, ಸೆಲ್ಲರ್ಸ್ನ ಅಟ್ರಾಕ್ಟ್ ಮಾಡೋಕ್ಕೆ ಬರ್ತಾ ಇದೆ. ಅಟ್ರಾಕ್ಟ್ ಮಾಡಿ ಅವರು ಯಾವ ಥರ ರಿಯಾಕ್ಷನ್ ಕೊಡ್ತಾರೆ, ಸೆಲ್ಲರ್ಸ್ನೆಲ್ಲರನ್ನೂ ಕೆಳಗಡೆ ತಂದು ಅವ್ರನ್ನೆಲ್ಲರನ್ನೂ ಇಲ್ಲೇ ಬಿಟ್ಟು ಮೇಲೆ ಹೋಗೋದು ಇವರ ಉದ್ದೇಶ. ಆ ಒಂದು ರೀಸನ್ನಿಂದ ಇದು ಈ ಥರ ಆಟ ಆಡ್ತಾ ಇದೆ, ನಕ್ರ ಮಾಡ್ತಾ ಇದೆ.
ಈ ನಕ್ರಗಳಿಗೆಲ್ಲ ನಾವು ಹೆದರ್ಕೊಳ್ಳೋದಿಲ್ಲ. ನಮ್ಮ SL point ಇಲ್ಲಿದೆ. ಈ ಪಾಯಿಂಟನ್ನು ಯಾವುದೇ ಕಾರಣಕ್ಕೂ ಬ್ರೇಕ್ ಆಗೋದಿಲ್ಲ. ಬ್ರೇಕ್ ಆಗನೆ ಪ್ರೈಸು ಮೇಲೆ ಹೋಗುತ್ತೆ. ನೋಡೋಣ ಹೋಗುತ್ತಾ ಇಲ್ವಾ.
ನೋಡಿ, ಆರ್ಡರ್ ಬ್ಲಾಕ್ ಕಾನ್ಸೆಪ್ಟ್ನಲ್ಲಿ ಎಂಟ್ರಿ ಪಾಯಿಂಟು ಈವಾಗ ಟ್ರಿಗರ್ ಆಗಿದೆ. ಇಲ್ಲಿವರೆಗೂ ಎಂಟ್ರಿ ಟ್ರಿಗರ್ ಆಗಿತ್ತಿಲ್ಲ, ಈವಾಗ ಎಂಟ್ರಿ ಟ್ರಿಗರ್ ಆಗಿದೆ. ನೋಡಿ, ಇದನ್ನೇ ಹೇಳೋದು AshokOrderblock ಅಂತ ಹೇಳ್ಬಿಟ್ಟು, ಇದನ್ನೇ ಹೇಳೋದು AshokOrderblock ಅಂತ ಹೇಳ್ಬಿಟ್ಟು. ಸುಮ್ಮನೆ ಆರ್ಡರ್ ಬ್ಲಾಕ್ ಬಂದಿದ ತಕ್ಷಣ ಎಂಟ್ರಿ ತಗೊಳ್ಳೋದಕ್ಕಾಗಲ್ಲ. ಯಾವ ಪಾಯಿಂಟಲ್ಲಿ ಎಂಟ್ರಿನ ತಗೊಬೇಕು ಅಂತ ಗೊತ್ತಿರಬೇಕು. ಈವಾಗ AshokOrderblock ಕಾನ್ಸೆಪ್ಟ್ನಲ್ಲಿ ಎಂಟ್ರಿ ಟ್ರಿಗರ್ ಆಗಿದೆ. ಎಂಟ್ರಿ ಟ್ರಿಗರ್ ಆದಮೇಲೆ ಖಂಡಿತ ಪ್ರೈಸ್ ಏನಾಗುತ್ತೆ, 100% ಮೇಲ್ ಹೋಗೇ ಹೋಗುತ್ತೆ. Stop loss bottom of the level.
ಬಂಧುಗಳೇ, ಲೈವಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಯಾವ ಪಾಯಿಂಟಿಂದ ಯಾವ ಲೆವೆಲ್ಗೆ ಹೋಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಟೈಮು ಬೆಳಿಗ್ಗೆ, ನಾನು ಇದನ್ನು ಅನಾಲಿಸಿಸ್ ಮಾಡಿದ್ದು ನಿನ್ನೆ ರಾತ್ರಿ. ನಿನ್ನೆ ರಾತ್ರಿ ಅಂದರೆ 5ನೇ ತಾರೀಕು ಆಗಸ್ಟ್ 2025. ಟೈಮು ಈ ವಿಡಿಯೋದ ಹಿಂದೆ ಇದೆ, ಓಕೆನಾ? ಅದರಲ್ಲಿ ಹೋಗಿ ಚೆಕ್ ಮಾಡಿ. ಈವಾಗ ಟೈಮು 6ನೇ ತಾರೀಕು 8ನೇ ತಿಂಗಳು 2025 ಬೆಳಿಗ್ಗೆ. ಅರ್ಥ ಮಾಡ್ಕೊಳ್ಳಿ, ಬೆಳಿಗ್ಗೆ ಮಾರ್ನಿಂಗ್ 4 ಗಂಟೆ 25 ನಿಮಿಷ ಮಾರ್ನಿಂಗ್ ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ, ಮಾರ್ನಿಂಗ್, ಓಕೆನಾ? ಮಾರ್ನಿಂಗ್ ನೋಡಿ, ಒಂದು ಸ್ಟ್ರಾಟಜಿ ಮೇಲೆ ವರ್ಕ್ ಮಾಡಿದ್ರೆ ಯಾವ ಥರ ರಿಸಲ್ಟ್ ಬರುತ್ತೆ ಅನ್ನೋದಕ್ಕೆ ಇದೊಂದು ಅತ್ಯದ್ಭುತವಾದ ಒಂದು ಉದಾಹರಣೆ ಆಗುತ್ತೆ, ಅತ್ಯದ್ಭುತವಾದ ಒಂದು ಉದಾಹರಣೆ ಆಗುತ್ತೆ. ನಾನೇನಾದ್ರೂ ಈ ಒಂದು ಸ್ಟ್ರಾಟಜಿ ಮೇಲೆ ವರ್ಕ್ ಮಾಡಿಲ್ಲ ಅಂದರೆ ಖಂಡಿತ ನಾನು 4 ಗಂಟೆ 25 ನಿಮಿಷಕ್ಕೆ ನಾನು ಬೆಳಿಗ್ಗೆ ಏನು ಇದನ್ನು ಮಾತಾಡೋದಕ್ಕಾಗ್ತಾ ಇತ್ತಾ? ಇಲ್ಲ. ಒಂದು ಸ್ಟ್ರಾಟಜಿನ ಮೇಲೆ ವರ್ಕ್ ಮಾಡಿ ಅದನ್ನು ಟ್ರಸ್ಟ್ ಮಾಡಿ ಟಾರ್ಗೆಟನ್ನು ಕೂಡ ಫಸ್ಟ್ ಟಾರ್ಗೆಟು ರೀಚ್ ಆಗಿದೆ, ಗಮನಿಸಿ ಇಲ್ಲಿ, ಓಕೆನಾ? ನಮಗೆ ರಿಸ್ಕ್ ಪಾರ್ಟ್ ಎಷ್ಟಿದ್ದಿದ್ದು ಗಮನಿಸಿ ಇಲ್ಲಿ. ರಿಸ್ಕ್ ಪಾರ್ಟ್ ಬಂದು 551 ಪಾಯಿಂಟು. ಈವಾಗ ನೋಡಿ ಇಲ್ಲಿ 716 ಪಾಯಿಂಟ್, 716 ಪಾಯಿಂಟ್ ನಮಗೆ ಇದೆ. 551 ಪಾಯಿಂಟ್ ನಮಗೆ ರಿಸ್ಕ್ ಇದೆ. 1:1 ಡನ್ ಅಂಡ್ ಡಸ್ಟೆಡ್ ಆಗಿದೆ. ಯಾವ ಪಾಯಿಂಟಲ್ಲಿ ನಾವು ಬೈ ಮಾಡಬೇಕು ಅನ್ನೋದು ತುಂಬ ಮುಖ್ಯ ಆಗುತ್ತೆ ನೋಡಿ. ಅದಕ್ಕೆ ಹೇಳಿದ್ದು ಇದು AshokOrderblock ಕಾನ್ಸೆಪ್ಟ್, ಓಕೆನಾ? ಇದಕ್ಕೆ ಯಾವುದೇ ಥರದ Orderflow chart ಬೇಕಾಗೋದಿಲ್ಲ. trading ಆಗಿರ್ಬೋದು ಅಥವಾ ನಿಮ್ಮದು ಯಾವುದಾದ್ರೂ ಝೆರೋದಾ, ನಿಮ್ದು ಯಾವುದೇ ಆ ಪ್ಲಾಟ್ಫಾರ್ಮಲ್ಲಿ ಯೂಸ್ ಮಾಡ್ಬೋದು ನೀವು ಇದನ್ನೆಲ್ಲನೂ. ನೀವು trading ವ್ಯೂವಲ್ಲೇ ಮಾಡಬೇಕು ಅಂತ ಏನಿಲ್ಲ, ಯಾವುದ್ರಲ್ಲಿ ಬೇಕಾದ್ರೂ ಕೂಡ ಮಾಡ್ಬೋದಾಗಿರುತ್ತೆ. ಅದರಲ್ಲಿ ನಿಮಗೆ BTC ಇರಬೇಕಾಗುತ್ತೆ. ಒಂದು ಸಿಂಪಲ್ ಆಗಿರೋ ಕಾನ್ಸೆಪ್ಟ್, ಎಂಥ ಒಂದು ಪವರ್ಫುಲ್ ಕಾನ್ಸೆಪ್ಟು ನೀವೇ ಯೋಚನೆ ಮಾಡಿ. ಈ ಒಂದು ಸ್ಟ್ರಾಟಜಿನಲ್ಲಿ 1:1 ಕೊಡ್ತಾ ಇದೆ ಅಂದರೆ ಅಲ್ಟಿಮೇಟ್, ಅದು ಅಲ್ಟಿಮೇಟ್, ರಿಯಲಿ ಅಲ್ಟಿಮೇಟ್. ನಿಮ್ಮ ಹತ್ರ ಒಂದು ಸ್ಟ್ರಾಟಜಿ ಇದೆ ಅಂದರೆ ಆ ಸ್ಟ್ರಾಟಜಿ ಮೇಲೆ ವರ್ಕ್ ಮಾಡಿ 1:1 ತೆಗಿತಾ ಇದ್ದೀರಿ ಅಂದರೆ you are a real trader. ನಿಜವಾಗ್ಲೂ ನೀವೊಬ್ಬರು technical analyst, you are a business man ಅಂತ ಕರೆಯೋದಕ್ಕೆ ನಾನು ಇಷ್ಟಪಡ್ತೀನಿ, ಓಕೆನಾ? Think a business man style, business man ಸ್ಟೈಲಲ್ಲಿ ಯೋಚನೆ ಮಾಡಬೇಕಾಗುತ್ತೆ. Very powerful strategy, very powerful strategy. ಈ ಥರ ಒಂದು ಸ್ಟ್ರಾಟಜಿ ನಿಮ್ಮ trading ಸ್ಟೈಲನ್ನು, ನಿಮ್ಮ trading ಎಡ್ಜನ್ನ ಚೇಂಜಸ್ ಮಾಡುತ್ತೆ. ನೋಡಿ ಬಂಧುಗಳೇ, ಒಂದು ಮಾತು ಹೇಳ್ತೀನಿ, ನಿಮ್ಮ ಮನಸ್ಸಿಗೆ ಬಂದಂಗೆ ಟ್ರೇಡ್ ಮಾಡೋದಲ್ಲ, ಚಾರ್ಟ್ ಏನು ಹೇಳುತ್ತೆ ಅದರ ಪ್ರಕಾರ ನೀವು ಕುಂತ್ಕೊಂಡಿರ್ಬೇಕಾಗತ್ತೆ. ಆ ಚಾರ್ಟ್ ಏನು ಹೇಳುತ್ತೆ ಆ ಡೈರೆಕ್ಷನಲ್ಲಿ ಹೋಗ್ಬೇಕಾಗತ್ತೆ. ಓಕೆನಾ? ಹೆಂಗೆ ಹೋಗುತ್ತೆ ಇದ್ರ ಮುಖಾಂತರ, ಕರೆಕ್ಟಾ? ನೋಡಿ ಇಲ್ಲಿ ಇದ್ರ ಮುಖಾಂತರ ನಮಗೆ ಗೊತ್ತಾಗ್ತದೆ. ಆ ಒಂದು ಚಾರ್ಟನ್ನ ಟ್ರಸ್ಟ್ ಮಾಡಿದಾಗ, ಸ್ಟ್ರಾಟಜಿನ ಟ್ರಸ್ಟ್ ಮಾಡಿದಾಗ ಗೊತ್ತಾಗುತ್ತೆ. ನೋಡಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಈ ಒಂದು ಅನಾಲಿಸಿಸ್ನ ಏನು ಮಾಡಿದ್ದೆ, ಇದನ್ನು ನಮ್ಮ ಮೆಂಟರ್ಶಿಪ್ ಸ್ಟೂಡೆಂಟ್ಗಳು ಕೊಟ್ಟಿದ್ದೀವಿ, ಯಾವ ಟೈಮಲ್ಲಿ ಕೊಟ್ಟಿದ್ದೀವಿ, ಏನು ಕೊಟ್ಟಿದ್ದೀವಿ ನಿಮ್ಮ ಕಣ್ಮುಂದೆ ತೋರಿಸ್ತೀನಿ ನೋಡಿ. ಸುಮ್ಮನೆ ನಾನು ಮಾಡೋದಲ್ಲ, ನಮ್ಮ 3 ಮಂತ್ಸ್ ಮೆಂಟರ್ಶಿಪ್ ಸ್ಟೂಡೆಂಟ್ಸ್ಗೆ ನಾವು ಇದನ್ನು ಮಾರ್ಕ್ ಮಾಡಿ ಕೊಟ್ಟಿದ್ದೀವಿ, ಎಲ್ಲಿ ಏನು ಮಾಡಬೇಕು, ಟಾರ್ಗೆಟ್ ಎಲ್ಲಿ, ಎಂಟ್ರಿ ಎಲ್ಲಿಗೆ ಅಂತ ಹೇಳ್ಬಿಟ್ಟು. ನಿಮಗೆ ತೋರಿಸ್ತಾ ಇರೋದು ಎಂಟ್ರಿ ಇಲ್ಲಿ, ಬಟ್ ಆದರೆ ಮೆಂಟರ್ಶಿಪ್ ಸ್ಟೂಡೆಂಟ್ಸ್ಗೆ ನೋಡಿ ಇಲ್ಲಿ ಎಂಟ್ರಿನ ಇಲ್ಲಿ ತೋರಿಸ್ತಾ ಇದ್ದೀವಿ. ಮೆಂಟರ್ಶಿಪ್ ಸ್ಟೂಡೆಂಟ್ಸ್ಗಳಿಗೆ ಎಂಟ್ರಿ ಇನ್ನೂ ಇಲ್ಲೇ ಇರುತ್ತೆ. ರಿಸ್ಕ್ ಆವಾಗ ಇಷ್ಟೇ ನೋಡಿ, ರಿಸ್ಕ್ ಆವಾಗ ಇಷ್ಟೇ, ರಿವಾರ್ಡ್ ಇಲ್ನ ಗಮನಿಸಿ ಇಲ್ಲಿ. ಬಟ್ ಇಲ್ಲಿ ನಿಮಗೆ ತೋರಿಸ್ತಾ ಇರೋದು ಇಲ್ಲಿ. ಯಾಕೆ? ಕೆಲವರೆಲ್ಲ ಕಾಪಿ ಮಾಡ್ತಾರೆ ಆ ಉದ್ದೇಶದಿಂದ, ಕರೆಕ್ಟಾ? ಕೆಲವರೆಲ್ಲ ಕಾಪಿ ಮಾಡ್ತಾರೆ ಆ ಉದ್ದೇಶದಿಂದ ನಾವಿಲ್ಲಿ ಎಂಟ್ರಿನ ಬೇರೆ ಕಡೆ ತೋರಿಸಿದ್ದೀವಿ. ಬಟ್ ಪರ್ಫೆಕ್ಟ್ ಆಗಿರೋ ಎಂಟ್ರಿ ಇಲ್ಲಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟ್ ಆಗಿರೋದು ಅವ್ರ ಹತ್ರ ಇರುತ್ತೆ, ಅವ್ರಿಗೆ ಗೊತ್ತಿರುತ್ತೆ. ಓಕೆ, ನಿಮ್ಮ ಕಣ್ಣು ಮುಂದೆ ಫಸ್ಟ್ ತೋರಿಸ್ತೀನಿ ನೋಡಿ, ಲೈವಲ್ಲಿ ನೋಡಿ. ಆಮೇಲೆ ಒಂದು ಉದಾಹರಣೆ ಕೊಡ್ತೀನಿ, ನೀವೇ ತೀರ್ಮಾನ ಮಾಡಿ ನೋಡಿ. ಬಂಧುಗಳೇ, ಇಲ್ಲೆಲ್ಲ ಹೈಡ್ ಮಾಡಿದ್ದೀನಿ, ಕಾಪಿ ಮಾಡೋರ್ಗೆ ಈಸಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೈಡ್ ಮಾಡಿದ್ದೀನಿ. ಇಲ್ಲೆಲ್ಲ ಕಾಣ್ತಾ ಇರ್ಬೋದು ನಿಮಗೆ, ಮಾರ್ಕ್ ಮಾಡಿ ಒಂದು ರೆಡ್ ಲೈನ್ ಇದೆ. ಓಕೆನಾ? ಎಂಟ್ರಿ ಅಬೋವ್ ಲೈನ್ ಟೈಮ್ ನೋಡಿ, 8:16 ಕೊಟ್ಟಿದ್ದೀವಿ. 8:33 ನೋಡಿ ಇಲ್ಲಿ ಎಂಟ್ರಿ ಯಾವ ಪಾಯಿಂಟಲ್ಲಿರುತ್ತೆ ಅಂತ ಹೇಳ್ಬಿಟ್ಟು ತೋರಿಸಿದ್ದೀವಿ. ಓಕೆನಾ? ಅದಾದಮೇಲೆ ಎಂಟ್ರಿ ಟ್ರಿಗರ್ ಆಗಿದೆ. 8:46 ಎಂಟ್ರಿ ಟ್ರಿಗರ್ ಆಗಿದೆ. ಎಲ್ಲಿಗೆ ಟಾರ್ಗೆಟು, ರಿಸ್ಕ್ ಪಾಯಿಂಟನ್ನ ನೋಡಿ, ಇಷ್ಟೇ ರಿಸ್ಕ್. ರಿವಾರ್ಡ್ ಪಾಯಿಂಟನ್ನು ನೋಡಿ ಬಂಧುಗಳೇ, ರಿವಾರ್ಡ್ ಪಾಯಿಂಟು ಗಮನಿಸ್ತಾ ಇದ್ದೀರಾ? ಇದು ಮೆಂಟರ್ಶಿಪ್ ಸ್ಟೂಡೆಂಟ್ಗಳಿಗೆ ಕೊಟ್ಟಿರುವಂಥದ್ದು ನೋಡಿ. ಇದಾದಮೇಲೆ 4:24 ನೋಡಿ ಕಿರಣ್ ಅವರು ಸೂಪರ್ ಸರ್ ಅಂತ ಹಾಕಿದ್ದಾರೆ. 800 ಪ್ಲಸ್. ಇವರೆಲ್ಲ ಮಲಗಿದ್ದಾರೆ, ಬಟ್ ನಾವು ಮಲಗಿಲ್ಲ. ಓಕೆನಾ? ಮಲಗಿಲ್ಲ ನೋಡಿ. 800 ಪ್ಲಸ್, ಸೀದಾ ರಿಸಲ್ಟ್ 800 ಪ್ಲಸ್, 800 ಪ್ಲಸ್. ಇನ್ನು ಕೆಳಗಡೆ ಒಬ್ರು ಇದ್ದಾರೆ ನೋಡಿ, ಸೂಪರ್ ಸರ್ ಬ್ರಿಲಿಯಂಟ್ ಅನಾಲಿಸಿಸ್ ಅಂತ ನಮ್ಮ ಅಶೋಕ್ ಸಿ ಅವರು ಬ್ಯಾಂಗ್ಳೂರಿಂದ ಹಾಕಿದ್ದಾರೆ ಇವಾಗ 4:31. ಓಕೆನಾ? ನೋಡಿ, ಈ ಥರ ಮಾರ್ಕ್ ಮಾಡಿ ಎಲ್ಲೆಲ್ಲಿ ಯಾರ್ಯಾರಿದ್ದಾರೆ, ಯಾವ ಥರ ಬಚ್ಚಿಕೊಂಡಿದ್ದಾರೆ ಅನ್ನೋದನ್ನ ಚಾರ್ಟಲ್ಲಿ ತೋರಿಸ್ತೀವಿ ಬಂಧುಗಳೇ. ಚಾರ್ಟಲ್ಲಿ ಆ ಚಾರ್ಟನ್ನು ನಾವು ಅರ್ಥ ಮಾಡ್ಕೊಬೇಕಾಗತ್ತೆ. ಅರ್ಥ ಮಾಡ್ಕೊಬೇಕಂದ್ರೆ ಏನು, ಅದ್ರ ಬಗ್ಗೆ ಗೊತ್ತಿರೋರ ಹತ್ರ ನಾವು ಕಲ್ತ್ಕೊಬೇಕಾಗತ್ತೆ. ಕಲ್ತ್ಕೊಂಡಾಗ ಇದೆಲ್ಲ ನಮಗೆ ಅರ್ಥ ಆಗುತ್ತೆ. ಅರ್ಥ ಆಗ್ತದೆಯಾ? ಸಿಂಪಲ್. ನಾನು ಏನು ಹೇಳಿ, ಬರೀ ನಾನು ಟ್ರೇಡ್ ಮಾಡಿರೋದಲ್ಲ, ನಮ್ಮ ಬಂಧುಗಳು ಎಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡಿ ಕೊಟ್ಟಿರೋಂತು ರಾತ್ರಿ 8:33 ಇವತ್ತು ನೋಡಿ, ಟುಡೇ ಲೈವಲ್ಲಿ ಹೇಳ್ತಾ ಇರೋದು, ಪೋಸ್ಟ್ ಮಾರ್ಕೆಟ್ ಅಲ್ಲ. ಪೋಸ್ಟ್ ಮಾರ್ಕೆಟಲ್ಲಿ ಇಡೀ ಪ್ರಪಂಚದಲ್ಲಿ ಯಾರು ಬೇಕಾದರೂ ಹೇಳ್ತಾರೆ. ಲೈವ್ ಮಾರ್ಕೆಟ್ ಇದು 8:46 ರಾತ್ರಿ. ಇವಾಗ ನಾವು ಮಾತಾಡ್ತಾ ಇರೋದು 4:35 ಆಗ್ತಾದೆ ಬೆಳಗ್ಗೆ, ಮಾರ್ನಿಂಗ್ ಜಾವ. ನೋಡಿ, ಇಲ್ಲೇ ಗಮನಿಸ್ತಾ ಇದ್ದೀರಿ, 4:31 ಮಾರ್ನಿಂಗ್. ಡೇಟ್ ಎಲ್ಲ, ಟೈಮು ಡೇಟು ಎಲ್ಲ ಇಲ್ಲಿರುತ್ತೆ. ಟೈಮ್ ಇಂಪಾರ್ಟೆಂಟ್, ಅದಕ್ಕೇ ಟೈಮ್ ಇಂಪಾರ್ಟೆಂಟು. ಯಾರು ಬೇಕಾದರೂ ಸುಳ್ಳು ಹೇಳ್ಬೋದು ಹಂಗೆ ಹಿಂಗೆ ಅಂತ, ಬಟ್ ಈ ಟೈಮು ಈ ಚಾರ್ಟು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳೋದಿಲ್ಲ. ಓಕೆನಾ? ಮೆಂಟರ್ಶಿಪ್ ಸ್ಟೂಡೆಂಟ್ಸ್ ಏನು ಅನ್ನಿಸ್ತು ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಇನ್ಡೆಪ್ತಾಗಿ ತಿಳಿಸಿ. ಓಕೆನಾ? ಇನ್ಡೆಪ್ತಾಗಿ ನಿಮ್ಮ ಅನಿಸಿಕೆನ, ಈ ಒಂದು ಅನಾಲಿಸಿಸ್ ಯಾವ ಥರ ಇತ್ತು, ಇದನ್ನೇ ನಾವು ಹೇಳ್ಕೊಟ್ಟಿರೋದಾ ಇಲ್ವಾ ನಿಮಗೆ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ? ಯಾರ್ಯಾರು ಬೇರೆಯವ್ರು ನೋಡ್ತಾ ಇದ್ದೀರಿ ಅವರೂ ಕೂಡ ಹೌದು ಸರ್ ನೀವೇನು ಕೊಟ್ಟಿದ್ರಿ ಮೆಂಟರ್ಶಿಪ್ ಸ್ಟೂಡೆಂಟ್ಸ್ಗೆ ಅದನ್ನೇ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ. ಇಷ್ಟೇ ಬಂಧುಗಳೇ, ಇನ್ನೇನೂ ಇಲ್ಲ. ವೆರಿ ಸಿಂಪಲ್ trading ಟೆಕ್ನಿಕ್. ಓಕೆನಾ? ಇವಾಗ ನೋಡಿ ಇಲ್ಲಿ 806 ಪಾಯಿಂಟ್ಸ್, 806 ಪಾಯಿಂಟ್ಸ್. ಓಕೆನಾ? ಇನ್ನೆಷ್ಟು ಹೋಗಬೇಕು? ಇನ್ನೊಂದು 200 ಪಾಯಿಂಟ್ ಹೋಗಬೇಕು. 200 ಪಾಯಿಂಟ್ ಹೋಯ್ತಂದರೆ 1000 ಪಾಯಿಂಟ್ ನಮಗೆ ಬರುತ್ತೆ. ಅಲ್ಲಿಗೆ 1:2 ಅಂತೂ ಡನ್ ಆ್ಯಂಡ್ ಡಸ್ಟೆಡ್ ಆಗುತ್ತೆ. ಓಕೆನಾ? ಇರಲಿ ಅದು. ಓಕೆನಾ? ಒಂದು ಅತ್ಯದ್ಭುತವಾದ ಒಂದು ಉದಾಹರಣೆ ನೋಡಿ. ಇಲ್ಲಿ ಪ್ರಪಂಚದಲ್ಲಿ ಎಲ್ಲರೂ ಕೆಲವು ಜನಗಳು ಮಾತ್ರ ಏನಕ್ಕೆ ಸಕ್ಸಸ್ಫುಲ್ ಆಗ್ತಾರೆ ಗೊತ್ತಾ? ಏನಕ್ಕಿರ್ಬೋದು ಯೋಚನೆ ಮಾಡಿದ್ದೀರಾ ಯಾವತ್ತಾದ್ರೂ? ನಾವೇನಕ್ಕೆ ಎನಿ ಟೈಮ್ ಇದನ್ನು ಸಕ್ಸಸ್ಫುಲ್ ಆಗ್ತಾ ಇದೀವಿ ಅಂತ ಗೊತ್ತಿದೆಯಾ ಯಾರಿಗಾದ್ರೂ? ಸಿಂಪಲ್ಲಾಗಿ ಹೇಳ್ತೀನಿ ನೋಡಿ. ಇವಾಗ 1000 ವೀಡಿಯೋಗಳು ನೋಡ್ತಾ ಇರ್ತೀರಿ ನೀವು. ಅದಕ್ಕಿಂತ ಮುಂಚೆ ನಿಮ್ಮ ಮನೆಯಲ್ಲಿ ಒಂದು ವಾಟರ್ ಪ್ಯೂರಿಫೈಯರ್ ಇರುತ್ತೆ. ಈ ವಾಟರ್ ಪ್ಯೂರಿಫೈಯರ್ ಏನು ಮಾಡುತ್ತೆ, ನಿಮಗೆ ವಾಟರ್ನ ಪ್ಯೂರಿಫೈ ಮಾಡಿ ನಿಮಗೆ ಕೊಡುತ್ತೆ. ಅದನ್ನು ನೀವು ಕುಡಿತೀರಿ. ಓಕೆನಾ? ಈ ವಾಟರ್ ಪ್ಯೂರಿಫೈಯರ್ನ ನೀವು ಒನ್ ಟೈಮ್ ಪರ್ಚೇಸ್ ಮಾಡ್ತೀರ್ತಾನೆ. ಒನ್ ಟೈಮ್ ಪರ್ಚೇಸ್ ಮಾಡಿ ಲಾಂಗ್ ರನ್ನಲ್ಲಿ ಇಟ್ಕೊಂಡಿರ್ತೀರಾ ಅಥವಾ ಎವ್ರಿ 3 ಡೇಸ್ಗೊಂದ್ಸಲ ಅಥವಾ 1 ಮಂತ್ಗೊಂದ್ಸಲ ಒಂದು ಚೇಂಜಸ್ ಮಾಡ್ತಾ ಇರ್ತೀರಾ ಪ್ರಾಡಕ್ಟನ್ನು, ವಾಟರ್ ಪ್ಯೂರಿಫೈನ? ಯಾರೂ ಚೇಂಜಸ್ ಮಾಡಲ್ಲ, ಕರೆಕ್ಟಾ? ಯಾರೂ ಚೇಂಜಸ್ ಮಾಡಲ್ಲ. ಲಾಂಗ್ ರನ್ನಲ್ಲಿ ಉಳ್ಕೊಳ್ಳುತ್ತೆ ವಾಟರ್ ಪ್ಯೂರಿಫೈಯರು, ಕರೆಕ್ಟಾ? ಪ್ರತಿದಿನ ಅದು ನಮಗೆ ವಾಟರ್ನ ಪ್ಯೂರಿಫೈ ಮಾಡಿ ಕೊಡ್ತಾ ಇರುತ್ತೆ. ಏನಾದ್ರೂ ಪ್ರಾಬ್ಲಮ್ ಆಯಿತು ಅಂದರೆ ಆ ವಾಟರ್ ಪ್ಯೂರಿಫೈನಲ್ಲಿ, ಆ ಪ್ರಾಡಕ್ಟಲ್ಲಿ ಏನಾದರೂ ಅದರ ಒಳಗಡೆ ಇರುವಂಥ ಐಟಮ್ಗಳೇನಾದ್ರು ಹೋಗಿತ್ತಂದರೆ ಚೇಂಜಸ್ ಮಾಡ್ಕೊಬೇಕಷ್ಟೇ. ಪೂರ್ತಿ ವಾಟರ್ ಪ್ಯೂರಿಫೈನೇ ನಾವು ಚೇಂಜಸ್ ಮಾಡೋದಕ್ಕಾಗೋದಿಲ್ಲ, ಕರೆಕ್ಟಾ? ಲಾಂಗ್ ರನ್ನಲ್ಲಿ ಉಳ್ಕೊಳ್ಳುತ್ತೆ. ಅದೇ ರೀತಿ ಸಾವಿರಾರು ವೀಡಿಯೋಸ್ಗಳು ಮಾರ್ಕೆಟಲ್ಲಿ ಬರ್ತಾ ಇರುತ್ತೆ, ಸಾವಿರಾರು ಜನ ಟ್ರೇಡಿಂಗಲ್ಲಿ ಆಕ್ಟಿವ್ ಆಗಿರ್ತಾರೆ. ಬಟ್ ನಮ್ಮ ಹತ್ರ ಒಂದು ಸ್ಟ್ರಾಟಜಿ ಇರಬೇಕಾಗುತ್ತೆ. ಆ ಸ್ಟ್ರಾಟಜಿ ಮೇಲೇ ವರ್ಕ್ ಮಾಡಬೇಕು. ವಾಟರ್ ಪ್ಯೂರಿಫೈಯರು ಯಾವ ಥರ ಲಾಂಗ್ ರನ್ನಲ್ಲಿ ವರ್ಕ್ ಆಗುತ್ತೆ, ಅದೇ ರೀತಿ ನಾವೇನು ಮಾಡಬೇಕಪ್ಪ ಅಂದರೆ ಒಂದು ಸ್ಟ್ರಾಟಜಿನ ಇಟ್ಕೊಂಡು ಲಾಂಗ್ ರನ್ನಲ್ಲಿ ನೋಡಬೇಕಾಗುತ್ತೆ. ಅದರಲ್ಲೇನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ಆ ಸ್ಟ್ರಾಟಜಿನೇ ಚೇಂಜ್ ಮಾಡೋದಲ್ಲ, ಅಥವಾ ಆ ಒಬ್ಬರು ಗುರುಗಳನ್ನ ಹತ್ರ ಹೋಗಿ ನಾವೇನು ಕಲ್ತಿದ್ವಿ ಅವರನ್ನು ಬಿಟ್ಬಿಟ್ಟು ಇನ್ನೊಬ್ಬರ ಹತ್ರ ಹೋಗೋದಲ್ಲ. ಆ ಸ್ಟ್ರಾಟಜಿನಲ್ಲಿ ಏನು ನ್ಯೂನ್ಯತೆಗಳಿದೆ ಅದನ್ನು ನಾವು ಪ್ಯೂರಿಫೈ ಮಾಡ್ಕೊಬೇಕಾಗತ್ತೆ. ಅದರಲ್ಲೇ ನಾವೇನು ಮಾಡ್ಬೇಕು ಹೇಳಿ, ಏನಾದರೂ ತಪ್ಪು ಮಾಡ್ತಾ ಇದೀವಿ ಅಂತ ಯೋಚನೆ ಮಾಡಿ ಅದರಲ್ಲೇ ನಾವು ಎಕ್ಸ್ಪರ್ಟ್ ಆಗಬೇಕಾಗುತ್ತೆ. ಕಂಪ್ಲೀಟ್ ಫುಲ್ ಸ್ಟ್ರಾಟಜಿನ ಚೇಂಜಸ್ ಮಾಡೋದಕ್ಕಾಗಲ್ಲ, ಅಥವಾ ಇನ್ನೊಂದು ಪ್ರಾಡಕ್ಟನ್ನು ಬೈ ಮಾಡೋದಕ್ಕಾಗೋದಿಲ್ಲ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಏನು ಹೇಳ್ತಾ ಇದ್ದೀನಿ ಅಂತ. ಯಾವಾಗ್ಲೂ ಕೂಡ ಒಂದು ಸ್ಟ್ರಾಟಜಿ ಮೇಲೆ ವರ್ಕ್ ಮಾಡಿದಾಗ ಮಾತ್ರ ನಮಗೆ ರಿಸಲ್ಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಈ ಥರ ರಿಸಲ್ಟ್ ನಮಗೆ ಸಿಗುತ್ತೆ. ಈ ಥರ ರಿಸಲ್ಟ್ ಸಿಗಬೇಕಂದ್ರೆ ನಾವು ಲಾಂಗ್ ರನ್ನಲ್ಲಿ ಆ ಸ್ಟ್ರಾಟಜಿನ ಟ್ರಸ್ಟ್ ಮಾಡಬೇಕಾಗತ್ತೆ. ಟ್ರಸ್ಟ್ ಅಂತ ಕರಿತೀವಿ. ನೀವು ಚಾರ್ಟನ್ನೇ ಟ್ರಸ್ಟ್ ಮಾಡಿಲ್ಲ, ಜೊತೆಗೆ ಸ್ಟ್ರಾಟಜಿನೇ ಟ್ರಸ್ಟ್ ಮಾಡಿಲ್ಲ ಅಂದರೆ ಈ ಥರ ರಿಸಲ್ಟ್ ನಮಗೆ ಸಿಗೋದಿಲ್ಲ. ರಿಸಲ್ಟ್ ಸಿಗಬೇಕಂದ್ರೆ ಫಸ್ಟ್ ನಾವು ಲಾಂಗ್ ರನ್ನಲ್ಲಿ ವರ್ಕ್ ಮಾಡಬೇಕಾಗತ್ತೆ, ಪರ್ಫೆಕ್ಟಾಗಿ ಕುಂತ್ಕೊಬೇಕಾಗತ್ತೆ. ನೋಡಿ, ನೀವೆಲ್ಲ ನೋಡ್ತಾ ಇದ್ರಿ, ಇದೇ ಪಾಯಿಂಟಿಂದ ಮಾರ್ಕೆಟ್ ಮೂವ್ ಆಗುತ್ತೆ, Big Players ಬರ್ತಾರೆ, Big Players ಬರ್ತಾರೆ ಅಂತ ನಾನು ಅಲ್ಲಿ ಹೇಳಿದ್ದೆ. ಅಲ್ಲಿಂದ ಇಲ್ಲಿವರೆಗೂ ಪ್ರೈಸ್ ಬಂದಿದೆ ಅಂದರೆ ನೀವೇ ಯೋಚನೆ ಮಾಡಿ ಎಂಥ ಒಂದು ಪವರ್ಫುಲ್ ಟೆಕ್ನಿಕ್ ಅಂತ ಹೇಳ್ಬಿಟ್ಟು. ಇದ್ರ ಮೇಲೆ ವರ್ಕ್ ಮಾಡ್ತಾ ಇರೋದಕ್ಕೇ ತಾನೇ ನನಗೆ ಇದೆಲ್ಲ ಗೊತ್ತಾಗಿರೋದು, ಮತ್ತು ನಿಮಗೆ ಯಾಕೆ ಗೊತ್ತಾಗೋದಿಲ್ಲ ಬಂಧುಗಳೇ? ಒಂದಂತೂ ಹೇಳ್ತೀನಿ ನಮ್ಮ ಕನ್ನಡ ಬಂಧುಗಳಿಗೆ, ಒಂದು ಸ್ಟ್ರಾಟಜಿ ಮೇಲೆ ವರ್ಕ್ ಮಾಡಿ, ಒಂದು ಸ್ಟ್ರಾಟಜಿ ಮೇಲೆ ವರ್ಕ್ ಮಾಡ್ತಂದರೆ ಖಂಡಿತ 100% ಸಕ್ಸಸ್ ಸಿಗೋದ್ರಲ್ಲಿ ಅನುಮಾನನೇ ಇಲ್ಲ. ಈ ಮಾತನ್ನು ಏನು ಅಂತ ಹೇಳಿದೆ ಅಂತ ಆಮೇಲೆ ಯೋಚನೆ ಮಾಡಿ, ಓಕೆನಾ? ಅನುಮಾನನೇ ಬೇಡ, 100% ಸಿಕ್ಕೇ ಸಿಗುತ್ತೆ. ಸತ್ಯವಾದ ಮಾತು ಇದು, ಓಕೆನಾ? ಸತ್ಯವಾದ ಮಾತು. ಒಬ್ಬ ಸಾಮಾನ್ಯ ರೈತನ ಮಗನಿಗೆ ಸಿಗ್ತಾ ಇದೆ ಅಂದರೆ ನಿಮ್ಗೂ ಸಿಗಬೇಕು ಬಂಧುಗಳೇ, ನಿಮ್ಗೂ ಸಿಗಬೇಕು, ಓಕೆನಾ? ನಿಮ್ಗೂ ಸಿಗಬೇಕಾಗುತ್ತೆ, ಖಂಡಿತ ಸಿಕ್ಕೇ ಸಿಗುತ್ತೆ. ಸತ್ಯವಾದ ಮಾತು ಇದು, ಖಂಡಿತ ಸಿಕ್ಕೇ ಸಿಗುತ್ತೆ, ಓಕೆನಾ? ಇದ್ರ ಬಗ್ಗೆ ಇನ್ಡೆಪ್ತಾಗಿ ನಿಮಗೆ ನಾಲೆಡ್ಜ್ ಬೇಕಂದರೆ ಈ ಕೋರ್ಸನ್ನು ಅಟೆಂಡ್ ಮಾಡಿ. AshokOrderblock ಕಾನ್ಸೆಪ್ಟು ಎಂಥ ಒಂದು ಪವರ್ಫುಲ್ ಆರ್ಡರ್ ಬ್ಲಾಕ್ ಕಾನ್ಸೆಪ್ಟು ಗೊತ್ತಾ? ಇದಕ್ಕೆ ಯಾವುದೇ ಕಾರಣಕ್ಕೂ ನಿಮಗೆ Orderflow ಬೇಕಾಗೋದಿಲ್ಲ, ಪ್ಲೈನ್ ಚಾರ್ಟ್ ಇದ್ದರೆ ಸಾಕಾಗುತ್ತೆ. ಇದೇನು ನೋಡ್ತಾ ಇದ್ರಿ, ಇದ್ರ ಮುಖಾಂತರ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. ಇಂಟ್ರೆಸ್ಟ್ ಇದ್ದವರು ಜಾಯಿನ್ ಆಗಿ. ಕೋರ್ಸ್ ಫೀಸಸ್ ಬಂದು ಎಷ್ಟಿರುತ್ತೆ, ಓಕೆನಾ? ಕೋರ್ಸ್ ಫೀಸಸ್ ಬಂದು 10,000 9,999 ರೂಪಾಯಿ ಇರುತ್ತೆ. ಯಾರು ಬೇಕಾದ್ರೂ ಅಟೆಂಡ್ ಆಗ್ಬೋದಾಗಿರುತ್ತೆ, ಓಕೆನಾ? ಇಷ್ಟೇ ಸಿಂಪಲ್ ಆಗಿರೋ trading ಟೆಕ್ನಿಕ್ನ ತಿಳ್ಕೊಳ್ಳಿ, ಕಾಂಪ್ಲಿಕೇಟೆಡ್ನ ಮಾಡ್ಕೊಂಬಿಡಿ. ನೋಡಿ, ಈ ಒಂದು ಚಾರ್ಟಲ್ಲಿ ಯಾವುದೇ ಥರದಾದ ಇಂಡಿಕೇಟರ್ ಆಗಲಿ, ವಾಲ್ಯೂಮ್ ಆಗಲಿ, ಟ್ರೆಂಡ್ ಲೈನ್ ಆಗಲಿ, ಮೂವಿಂಗ್ ಅವರೇಜ್ ಆಗಲಿ, ಆ ಲೈನ್ ಈ ಲೈನ್ ಮಣ್ಣು ಮಸಿ ಏನೂ ಇಲ್ಲ. ಇದನ್ನು ಪ್ಲೈನ್ ವೆನಿಲ್ಲಾ ಚಾರ್ಟ್ ಅಂತ ಕರಿತೀವಿ. ಈ ಪ್ಲೈನ್ ವೆನಿಲ್ಲಾ ಚಾರ್ಟ್ ಮುಖಾಂತರ ನಾವು ನಿಮಗೆ ಕೋರ್ಸಲ್ಲಿ ತಿಳಿಸ್ಕೊಡೋದು. ಓಕೆನಾ? ಜೊತೆಗೆ ಖಂಡಿತ ಪ್ರೈಸು ನಾವೇನು ಅಂದ್ಕೊಂಡಿದ್ದೀವಿ ಇಲ್ಲಿಗೆ ಟಾರ್ಗೆಟ್ ಅಂತೂ ರೀಚ್ ಆಗೇ ಆಗುತ್ತೆ, ರೀಚ್ ಆಗೇ ಆಗುತ್ತೆ, ಅನುಮಾನನೇ ಬೇಡ. ಅಲ್ಲಿವರೆಗೂ ತಾಳ್ಮೆಯಿಂದ ನಾವು ಕಾಯಬೇಕಾಗತ್ತೆ. ತಾಳ್ಮೆ ತುಂಬ ಮುಖ್ಯ ಆಗುತ್ತೆ. ನೋಡಿ ಇಲ್ಲಿ ಬಂಧುಗಳೇ, ರೆಡ್ ಕ್ಯಾಂಡಲ್ಗಳು ಬಂದಿದೆ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ತಾಳ್ಮೆಗೆಡಬಾರ್ದು, ತಾಳ್ಮೆನೇ ಇಟ್ಕೊಬೇಕು. ಬರ್ತಾ ಇರುತ್ತೆ. ಟಾರ್ಗೆಟ್ ರೀಚ್ ಆಗಬೇಕಂದ್ರೆ ರೆಡ್ಡೂ ಬರುತ್ತೆ, ಗ್ರೀನೂ ಬರುತ್ತೆ, ಹಂಗೆ ಹೊರ್ಟೋಗ್ಬಿಡುತ್ತಾ? ಹೋಗಲ್ಲ. ಅದರಿಂದ ಅದೆಲ್ಲಕ್ಕೂ ತಲೆ ಕೆಡಿಸ್ಕೊಬಾರ್ದು. ಸ್ಟ್ರಾಟಜಿ ಮೇಲೆ ಮಾತ್ರ ವರ್ಕ್ ಮಾಡಬೇಕು. ವರ್ಕ್ ಮಾಡುತ್ತಂದರೆ ಅದೆಲ್ಲ ಗೊತ್ತಾಗುತ್ತೆ. ಖಂಡಿತ ಇಲ್ಲಿಗೆ ಹೋಗುತ್ತೆ, ಹೋಗುತ್ತಾ ಇಲ್ವಾ ಲೈವಲ್ಲಿ ಗಮನಿಸೋಣ. ಇಲ್ಲಿಂದ ಇಲ್ಲಿಗೇನೆ ಹೋಗಿದೆ. ಇನ್ನೊಂದು ಎಷ್ಟು ಬರಬೇಕಾಗಿತ್ತು ನಮಗೆ? ಒಂದು 50 ಪಾಯಿಂಟ್ ಅಷ್ಟೇ ಬರಬೇಕಾಗಿದ್ದು ಇಲ್ಲಿಂದ ಇಲ್ಲಿಗೆ, ಜಾಸ್ತಿ ಅಲ್ಲ. ನೋಡಿ, ಆಲ್ಮೋಸ್ಟ್ 950 ಪಾಯಿಂಟ್ಗೆ ರೀಚ್ ಆಗಿತ್ತು. ಇನ್ನೊಂದು 50 ಪಾಯಿಂಟ್, 50 ಇಲ್ಲ 45 ಪಾಯಿಂಟ್ ಬರಬೇಕಾಗಿತ್ತು ಅಷ್ಟೇ, ಬಂದಿಲ್ಲ. ಬರುತ್ತೆ, ಕಾಯೋಣ. ವಾಟರ್ ಪ್ಯೂರಿಫೈಯರ್ ನೋಡಿದ್ದೀರಲ್ವಾ? ವಾಟ್ರು ಪ್ಯೂರಿಫೈ ಆಗಿರೋ ವಾಟ್ರು ಖಾಲಿ ಆದಮೇಲೆ ಅದು ಟೈಮ್ ತಗೊಳುತ್ತೆ ಮತ್ತೆ ಪ್ಯೂರಿಫೈ ಆಗೋದಕ್ಕೆ. ಅದೇ ರೀತಿ ಇದೂ ಅಷ್ಟೇ, ಟೈಮ್ ತಗೊಳುತ್ತೆ, ಹೋಗುತ್ತೆ, ಟೈಮ್ ತಗೊಳುತ್ತೆ. ವಾಟ್ರು ಪ್ಯೂರಿಫೈ ಆಗಿರೋ ವಾಟ್ರು ಕಂಪ್ಲೀಟ್ ಆಗುತ್ತೆ ಅಂದ್ಕೊಳ್ಳಿ. ಅದರಲ್ಲಿ ಒಂದು ಕಾಯಿಲ್ ಇಟ್ಟಿರ್ತಾರೆ, ಅದರಲ್ಲೊಂದು ನೀರು ಪ್ಯೂರಿಫೈ ಆಗಿದ್ದಿದ್ದು 1 ಲೀಟ್ರು, 2 ಲೀಟ್ರು ಅಥವಾ 4 ಲೀಟ್ರ್ವರೆಗೂ ಇರುತ್ತೆ. 4 ಲೀಟ್ರು ನೀವು ತೊಗೊಂಡ್ರೆ ಹೊರಗಡೆ ಪ್ಯೂರಿಫೈ ಆಗಿರೋ ವಾಟ್ರನ್ನ, ಅದಾದಮೇಲೆ ಮತ್ತೆ 4 ಲೀಟ್ರು ಪ್ಯೂರಿಫೈ ಆಗಬೇಕಂದ್ರೆ ಸಮಯವನ್ನು ತೆಗೆದುಕೊಳ್ಳುತ್ತದೆ, ಇಮ್ಮಿಡಿಯೇಟ್ ಕೊಡೋದಿಲ್ಲ. ಅದೇ ರೀತಿ ಇಲ್ಲಿ ಸಮಯವನ್ನು ತೆಗೆದುಕೊಳ್ಳುತ್ತದೆ ಟಾರ್ಗೆಟ್ ರೀಚ್ ಆಗೋದಕ್ಕೆ.
ಬಂಧುಗಳೇ ನೋಡಿ, ಇಲ್ಲಿ 9:15ರಿಂದ 10:30ವರೆಗೂ ಇಂಡಿಯನ್ ಮಾರ್ಕೆಟ್ನ ಅಬ್ಸರ್ವ್ ಮಾಡ್ತಾ ಇದ್ದೆ. ಇವಾಗ ಬಂದು BTCನ ನೋಡ್ತಾ ಇದ್ದೀನಿ. ಸೇಮ್ ನೋಡಿ, ಇಲ್ಲಿ ಸೆಲ್ಲಿಂಗ್ ಬಂದ್ರೂ ಕೂಡ ಯಾವುದೇ ಕಾರಣಕ್ಕೂ ಸೆಲ್ಲಿಂಗ್ ಕಡೆ ಹೋಗೋದಕ್ಕೆ ಸಾಧ್ಯ ಆಗಿಲ್ಲ. ಖಂಡಿತ ಪ್ರೈಸು ಮೇಲೇ ಹೋಗುತ್ತೆ, ನಮ್ಮ ಟಾರ್ಗೆಟ್ ಅಂತೂ ರೀಚ್ ಆಗೇ ಆಗುತ್ತೆ. ಈ AshokOrderblock ಈ ಒಂದು ಕಾನ್ಸೆಪ್ಟಲ್ಲಿ ಈ ಟಾರ್ಗೆಟ್ನ 100% ರೀಚ್ ಆಗಲೇಬೇಕು, ಹಾಗೆ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಸ್ಟ್ರಾಟಜಿ ಮೇಲೆ ವರ್ಕ್ ಮಾಡಬೇಕಾಗುತ್ತೆ. ಎರಡನೇದು, ಇಷ್ಟು ದೊಡ್ಡ ರೆಡ್ ಕ್ಯಾಂಡಲ್ಗಳು ಬಂದ್ರೂ ಕೂಡ ಏನಾಗಿದೆ ಅನ್ನೋದು ಇದ್ರ ಒಳಗಡೆ ತುಂಬ ಇಂಪಾರ್ಟೆಂಟ್. ಮೆಂಟರ್ಶಿಪ್ ಸ್ಟೂಡೆಂಟ್ಸ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕ್ಯಾಂಡಲ್ಗಳು ಬಂದು ರೆಡ್ ಇದೆ, ಬಟ್ ಆದರೆ ಈ ಕ್ಯಾಂಡಲ್ಗಳು ಹೇಳ್ತಾ ಇದೆ ನಮಗೆ ಬೈಯಿಂಗ್ ಕಡೆ ಪ್ರೈಸ್ ಇದೆ ಅಂತ ಹೇಳ್ಬಿಟ್ಟು. That is a clarity in the market. ಏನಕ್ಕೆ ಅಂತ ಹೇಳ್ಬಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಈ ಕ್ಯಾಂಡಲ್ಗಳು ಯಾವುದೇ ಕಾರಣಕ್ಕೂ ಸೆಲ್ಲಿಂಗ್ ಕ್ಯಾಂಡಲ್ಗಳಲ್ಲ. ಇಲ್ಲೆಲ್ಲ ಬೈಯರ್ಸ್ ಇದ್ದಾರೆ, ಇಲ್ಲೆಲ್ಲ ಬೈಯರ್ಸ್ ಇದ್ದಾರೆ, ಕಂಪ್ಲೀಟಾಗಿ ಬೈಯರ್ಸ್ ಇದ್ದಾರೆ. ಹೇಗಿದ್ದಾರೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಇದನ್ನೆಲ್ಲ ನಾನು ಕಲಿಬೇಕಾಗತ್ತೆ. ಕಲಿತ್ರೆ ಮಾತ್ರ ನಾವು ಟ್ರೇಡಿಂಗಲ್ಲಿ ಸಕ್ಸಸ್ಫುಲ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇದನ್ನೆಲ್ಲ ಕಲಿಬೇಕಂದ್ರೆ ಏನು ಮಾಡಬೇಕು? ಕೋರ್ಸನ್ನು ಅಟೆಂಡ್ ಆಗಬೇಕು, ಓಕೆನಾ? ಕೋರ್ಸನ್ನು ಅಟೆಂಡ್ ಆಗಬೇಕಾಗುತ್ತೆ. ಇಂಟ್ರೆಸ್ಟ್ ಇದ್ದರೆ ಅಟೆಂಡ್ ಆಗಿ. ಆದಷ್ಟು ಬೇಗ ಆಗಸ್ಟ್ 15 ಆದಮೇಲೆ ಶುರು ಮಾಡ್ತೇನೆ. ಯಾವಾಗ ಅಟೆಂಡ್ ಮಾಡಿ ಗೊತ್ತಾ? ಈ ಟಾರ್ಗೆಟ್ನ ರೀಚ್ ಆದರೆ ಅಟೆಂಡ್ ಮಾಡಿ, ಇಲ್ಲ ಅಂದರೆ ಬೇಡ, ಓಕೆನಾ? ಇದು power of technical analysis, AshokOrderblock concept ಇದು, ಓಕೆನಾ? AshokOrderblock concept. ಹಾಗಾದರೆ ನೋಡಿ, ಇಲ್ಲಿವರೆಗೂ ಹೋಗಿತ್ತು, ಇನ್ನೊಂದು 35 ಪಾಯಿಂಟಿಂದ ಮಿಸ್ ಆಗಿ ವಾಪಸ್ ಬಂತು. ತಲೆ ಕೆಡಿಸ್ಕೊಂಡಿಲ್ಲ, ವೆಯ್ಟ್ ಮಾಡ್ತಾ ಇದ್ವಿ. ಇಂಡಿಯನ್ ಮಾರ್ಕೆಟ್ ಇತ್ತು, ಇಂಡಿಯನ್ ಮಾರ್ಕೆಟ್ನ ನೋಡ್ತಾ ಇದ್ದೆ. ಈವಾಗ ಇಲ್ಲೂವರೆಗೂ ಬಂದು ವಾಪಸ್ ಬಂದಿದೆ. ಖಂಡಿತ ಈ ಪಾಯಿಂಟ್ಗೆ ಹೋಗುತ್ತೆ. ಈ ಪಾಯಿಂಟನ್ನೇನಾದ್ರು ಬ್ರೇಕ್ ಆಯ್ತು ಅಂದರೆ ಖಂಡಿತ ಇಲ್ಲಿವರೆಗೂ ಹೋಗುತ್ತೆ. 1,14,400ವರೆಗೂ ಹೋಗುವಂಥ ಚಾನ್ಸಸ್ಸು ಯಥೇಚ್ಛವಾಗಿ ಮಾರ್ಕೆಟಲ್ಲಿ ಕಂಡುಬರುತ್ತೆ. ಇಲ್ಲಿ ಈ ಪಾಯಿಂಟ್ಗೆ ಏನಕ್ಕೆ ಹೋಗುತ್ತೆ ಅಂದರೆ, ಇಲ್ಲಿ ನೋಡಿ, ಇಲ್ಲಿ BPOC ಮತ್ತು ಇಲ್ಲಿ SPOC ಇದೆ. ಆ ಒಂದು ರೀಸನ್ನಿಂದ BPOCಗೆ ಮತ್ತು SPOCಗೆ ಪ್ರೈಸ್ ಯಾವಾಗಲೂ ಅಟ್ರಾಕ್ಟ್ ಆಗುತ್ತೆ. ನೀವು ಕೇಳ್ಬೋದು SPOC ಅಂದರೆ ಏನು, BPOC ಅಂದರೆ ಏನು. ಇದು ಬಂದು ಮೆಂಟರ್ಶಿಪ್ ಸ್ಟೂಡೆಂಟ್ಗಳಿಗೆ ಮಾತ್ರ ಗೊತ್ತಿರುತ್ತೆ ಅದೇನು ಅಂತ ಹೇಳ್ಬಿಟ್ಟು. ಅವ್ರು ಅರ್ಥ ಮಾಡ್ಕೊಳ್ಳಿ ಅಲ್ಲೇನಿದೆ ಅಂತ ಹೇಳ್ಬಿಟ್ಟು. ತುಂಬ ಇಂಪಾರ್ಟೆಂಟು. ಈ ಸಂಡೇ ಇನ್ನೊಂದು ಕ್ಲಾಸ್ AshokOrderblock ಬಗ್ಗೆ ಫಸ್ಟ್ ಕ್ಲಾಸ್ ಆಗಿದೆ. ಸೆಕೆಂಡ್ ಕ್ಲಾಸ್ ಹೆಂಗೆ ಟ್ರಾಪ್ ಮಾಡ್ತಾರೆ, ಯಾವ ಥರ ಲಿಕ್ವಿಡಿಟಿನ ತಗೊತಾರೆ, ಎಲ್ಲೆಲ್ಲಿ ಲಿಕ್ವಿಡಿಟಿ ಇರುತ್ತೆ, ಲಿಕ್ವಿಡಿಟಿನ ಟ್ರಾಪ್ ಹೆಂಗೆ ಮಾಡ್ತಾರೆ, ಆರ್ಡರ್ ಬ್ಲಾಕ್ನ ಹೆಂಗೆ ಟ್ರಾಪ್ ಮಾಡ್ತಾರೆ ಅನ್ನೋದು ನೆಕ್ಸ್ಟ್ ವೀಕ್. ಅಂದರೆ ಈ ವೀಕ್ನ ಕಾನ್ಸೆಪ್ಟು. ಹೋದ ಸಂಡೇ, ನಿನ್ನೆ ಅಲ್ಲ ಮೊನ್ನೆ ಆಲ್ರೆಡಿ ಒಂದು ಕ್ಲಾಸಸ್ ಆಗಿದೆ. ಈವಾಗ ನೆಕ್ಸ್ಟ್ ಕ್ಲಾಸ್ ವೆಯ್ಟ್ ಮಾಡಿ, ತುಂಬ ಅತ್ಯದ್ಭುತವಾಗಿರುತ್ತೆ. ಆ ಕ್ಲಾಸ್ ಸಂಡೇ ಯಾವ ಥರ ಇತ್ತು ಅನ್ನೋದನ್ನ ಇನ್ಡೆಪ್ತಾಗಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇನ್ಡೆಪ್ತಾಗಿ ತಿಳಿಸಿ ಯಾವ ಥರ ಕ್ಲಾಸ್ ಇತ್ತು, AshokOrderblock concept ಬಗ್ಗೆ ಯಾವ ಥರ ಕ್ಲಾಸಸ್ ಇತ್ತು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡಿ, ಬೇರೆಯವ್ರಿಗೆ ಅರ್ಥ ಆಗುತ್ತೆ. ನೋಡಿ ಬಂಧುಗಳೇ, ಟಾರ್ಗೆಟ್ ರೀಚ್ ಎಷ್ಟು ಪಾಯಿಂಟ್ ಬಂದಿದೆ ನೋಡಿ. ಸಿಂಪಲ್ trading ಟೆಕ್ನಿಕ್ 1007 ಪಾಯಿಂಟ್, ಓಕೆನಾ? 1007 point simple trading technique target reach ಆಗಿದೆ. ಒಂದು ಟೆಕ್ನಿಕ್ಕನ್ನು ಅಪ್ಲೈ ಮಾಡಿದ್ರೆ 1000 ಪಾಯಿಂಟ್ ಬರುತ್ತೆ ಅಂದರೆ ಯೋಚನೆ ಮಾಡಿ ನೀವೇನೆ. 1000 ಪಾಯಿಂಟ್ ಸಾಮಾನ್ಯವಾದದ್ದಲ್ಲ, 1000 ಪಾಯಿಂಟು ಸಾಮಾನ್ಯವಾದದ್ದಲ್ಲ, ಅರ್ಥ ಮಾಡ್ಕೊಳ್ಳಿ, ಸಾಮಾನ್ಯವಾದದ್ದಲ್ಲ. ಒಂದು ಸ್ಟ್ರಾಟಜಿ ಪ್ರಕಾರ ವರ್ಕ್ ಮಾಡಿದ್ರೆ ಈ ಥರ ರಿಸಲ್ಟ್ ಸಿಗುತ್ತೆ. ಸಿಂಪಲ್ ಆಗಿರುವಂಥ AshokOrderblock concept ಮೇಲೆ ವರ್ಕ್ ಮಾಡಿರುವಂಥದ್ದು. ರಾತ್ರಿ, ನಿನ್ನೆ ರಾತ್ರಿ 8 ಓ ಕ್ಲಾಕಿಂದ ಇವಾಗ ಟೈಮ್ ಬಂದು 11 ಗಂಟೆ 18 ನಿಮಿಷ, 11 ಗಂಟೆ 18 ನಿಮಿಷ, ಇದು PM. ನಿನ್ನೆ ರಾತ್ರಿ PM, ಇವಾಗ 11 ಗಂಟೆ 18 ನಿಮಿಷ AM, ಓಕೆನಾ? ಅಲ್ಲಿವರೆಗೂ ರಾತ್ರಿ ಎಲ್ಲ ನಿದ್ದೆಗೆಟ್ಕೊಂಡು ಈ ಒಂದು ಸ್ಟ್ರಾಟಜಿನ ಅಪ್ಲೈ ಮಾಡಿರುವಂಥದ್ದು. ಅರ್ಥ ಆಗ್ತಾ ಇದೆಯಾ? ವೆರಿ ಸಿಂಪಲ್ ಆಗಿರುತ್ತೆ ಕಾನ್ಸೆಪ್ಟು, ಕಾಂಪ್ಲಿಕೇಟೆಡ್ ಆಗಿರೋದಿಲ್ಲ. ಚಾರ್ಟನ್ನು ಅರ್ಥ ಮಾಡಿಕೊಂಡು ನಾವು ಟ್ರೇಡ್ನ ಮಾಡಬೇಕಾಗತ್ತೆ, ಅನಾಲಿಸಿಸ್ನ ಮಾಡಬೇಕಾಗತ್ತೆ. ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಟ್ಟನಲ್ಲ, ಗೊತ್ತಾಗ್ತಲ್ಲ ನಿಮಗೆ? ವಾಟರ್ ಪ್ಯೂರಿಫೈ ಆಗುತ್ತೆ, ಓಕೆನಾ? ಅದೊಂದು ಪ್ರಾಡಕ್ಟ್ನ ತೊಗೊಂಡಿರ್ತೀರಿ, ಆ ಪ್ರಾಡಕ್ಟ್ ವರ್ಕ್ ಮಾಡಿ ನಿಮಗೆ ಕೊಡುತ್ತೋ ಹೊರತು ಪ್ರಾಡಕ್ಟನ್ನೇ ಚೇಂಜ್ ಮಾಡೋಕ್ಕಾಗಲ್ಲ, ವರ್ಕ್ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಅದ್ರ ಒಳಗಡೆ ಇರೋ ಐಟಮ್ಗಳನ್ನ ಚೇಂಜ್ ಮಾಡ್ಕೊಬೇಕು. ಅದೇ ರೀತಿ ಇಲ್ಲೂ ಅಷ್ಟೇ, ಒಂದು ಸ್ಟ್ರಾಟಜಿ ಮೇಲೆ ವರ್ಕ್ ಮಾಡ್ತಾ ಇರಬೇಕಾದ್ರೆ ಸ್ಟ್ರಾಟಜಿನಲ್ಲಿ ಏನೋ ಒಂಚೂರು ತೊಂದರೆ ಆಗ್ತಾದೆ ಅಂದರೆ ಎಲ್ಲಿ ತೊಂದರೆ ಆಗ್ತದೆ ಅನ್ನೋದನ್ನ ಹುಡುಕಿ ನಾವೇ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಕೊಬೇಕಾಗುತ್ತೆ. ಟ್ರೀಟ್ಮೆಂಟ್ನ ಕೊಟ್ಕೊಂಡು ನಾವು ಅದರಲ್ಲಿ ಎಕ್ಸ್ಪರ್ಟ್ ಟ್ರೇಡರ್ ಆಗಬೇಕಾಗತ್ತೆ. ಆ ಎಕ್ಸ್ಪರ್ಟ್ ಟ್ರೇಡರ್ನ ಹಿನ್ನೆಲೆನೇ ಈ AshokOrderblock concept. ಅರ್ಥ ಆಯ್ತಲ್ಲ? ಅಲ್ಲಿಗೆ ನಮ್ಮ ಟಾರ್ಗೆಟ್ ಅಂತೂ ರೀಚ್ ಆಗಿದೆ. 1000 ಪಾಯಿಂಟ್ಸ್, 1000 ಪಾಯಿಂಟ್ಸ್ಗಿಂತ ಇನ್ನೂ ಜಾಸ್ತಿನೇ ನೋಡಿ. ಇಲ್ಲಿ 263ಯಿಂದ ನಾನು ಹೇಳಿದ್ದೆ 1,14,400 ಹೋಗುತ್ತೆ ಅಂತ ಹೇಳ್ಬಿಟ್ಟು ಸೇಮ್ ಹೋಗಿದೆ. ಅಲ್ಲಿಗೆ ಲೆಕ್ಕ ಹಾಕಿ 1200 ಪಾಯಿಂಟ್, ನಮಗೆ 1200 ಪಾಯಿಂಟ್ ಒಂದು ಆರ್ಡರ್ ಬ್ಲಾಕ್ ಕಾನ್ಸೆಪ್ಟಲ್ಲಿ ಯಾಕೆ ಹೋಯಿತು, ಇಲ್ಲಿಂದನೇ ಯಾಕೆ ಬರ್ತಾ ಇದೆ ಅನ್ನೋದನ್ನು ಕೂಡ ತುಂಬ ಮುಖ್ಯ ಆಗುತ್ತೆ. ಆವಾಗಲೇ ಹೇಳ್ತಾ ಇದ್ದೆ ನೋಡಿ, ಇದು ಯಾವುದೇ ಕಾರಣಕ್ಕೂ ಸೆಲ್ಲಿಂಗ್ ಕ್ಯಾಂಡಲ್ಗಳಲ್ಲ, ಇವೆಲ್ಲ ಬೈಯಿಂಗ್ ಕ್ಯಾಂಡಲ್ಗಳು ಅಂತ ಹೇಳ್ಬಿಟ್ಟು ಇವೆಲ್ಲನೂ ಕೂಡ ಕೋರ್ಸಲ್ಲಿ ಇನ್ಡೆಪ್ತಾಗಿ ತಿಳಿಸಿಕೊಡಲಾಗುತ್ತದೆ ಅಂತ ಹೇಳ್ತಾ ಈ ಒಂದು AshokOrderblock ಕಾನ್ಸೆಪ್ಟನ್ನ ಇಲ್ಲಿಗೆ ಸಂಪೂರ್ಣವಾಗಿ ಈ ಒಂದು ಲೈವ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ಒಂದು AshokOrderblock ಕಾನ್ಸೆಪ್ಟನ್ನು ಲೈವ್ನ trading information ಯಾವ ಥರ ಇತ್ತು ಎಂಬುದನ್ನು ನಿಮ್ಮ ಒಂದು ಅತ್ಯಮೂಲ್ಯವಾದ ಒಂದು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬ ನಮ್ಮ ಕನ್ನಡಿಗರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.